Kannada ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಬನ್ನಿ, ನೀವು ಜಾಸ್ತಿ ಡಿಮ್ಯಾಂಡ್ ಮಾಡಿರೋ ಸಾವರಿನ್ ಗೋಲ್ಡ್ ಬಾಂಡ್ ಚಿನ್ನದ ಕರಾರು ಪತ್ರದ ಬಗ್ಗೆ ಇವತ್ತು ಮಾತಾಡೋಣ. ಇದರ ಬಗ್ಗೆ ಆಲ್ರೆಡಿ ನಾನು ವಿಡಿಯೋ ಇದೆ ಈ ಚಾನಲಲ್ಲಿ, ದಯವಿಟ್ಟು ಆ ಚಾನಲ್ನ ಈ ಚಾನಲ್ದ ಆ ವಿಡಿಯೋ ನೋಡಿ. ನಿಮಗೆ ಇದ್ರ ಬಗ್ಗೆ ಸಾವರಿನ್ ಗೋಲ್ಡ್ ಬಾಂಡ್ ಬಗ್ಗೆ ಫುಲ್ ಡೀಟೇಲ್ಸ್ ಇದೆ. ಅದು ಯಾರು ಕೊಡ್ತಾ ಇರೋದು, ಏನು ಬಿಹಾಫ್ ಆಫ್, ಅದ್ರದ್ದು ಎಷ್ಟು ಈಕ್ವಿಲೆಂಟ್ ಎಲ್ಲ ಇದೆ. ಈಗ ಅದ್ರ ಬಗ್ಗೆ ಮಾತಾಡೋದು ಬೇಡ. ಇದನ್ನು ಅಪ್ಲೈ ಹೇಗೆ ಮಾಡೋದು, ಇದು ಓಪನ್ ಆಗಿದೆ. ಆಫರ್ ಶುರು ಆಗಿರೋದು ಹದಿನೆಂಟು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತ್ಮೂರು, ಇದು ಕ್ಲೋಸ್ ಆಗೋದು ಒಂದು ಇಪ್ಪತ್ತೆರಡು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತ್ಮೂರು, ಅಲಾಟ್ಮೆಂಟ್ ಆಗೋದು ಇಪ್ಪತ್ತೆಂಟು ಡಿಸೆಂಬರು ಇಪ್ಪತ್ತ್ಮೂರು, ಆಮೇಲೆ ರೀಫಂಡ್ ಆಗುತ್ತೆ ಏನಾರು ಅಲಾಟ್ ಆಗಿಲ್ಲ ಅಂದರೆ ಇಪ್ಪತ್ತೆಂಟನೇ ತಾರೀಕೆ. ಆಮೇಲೆ ಡಿಮ್ಯಾಟ್ ಟ್ರಾನ್ಸ್ಫರ್ ಆಗೋದು ಹದಿನೇಳು ಜನವರಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಬನ್ನಿ ನೋಡೋಣ ಇದರಲ್ಲಿ ಏನಿದೆ ಅಂತ. ಸಾವರಿನ್ ಗೋಲ್ಡ್ ಬಾಂಡ್ ಆಫರು ನೋಡ್ಕೊಳ್ಳಿ, ಯಾವಾಗ ಶುರು ಆಗುತ್ತೆ, ಯಾವಾಗ ಎಂಡ್ ಆಗುತ್ತೆ, ನೀವು ಯಾವಾಗ ಅಪ್ಲೈ ಮಾಡ್ಬೋದು ಅಂತ. ಇದರಲ್ಲಿ ಹೆಂಗೆ ಅಪ್ಲೈ ಮಾಡೋದು ಅಂತ ಹೇಳಿದ್ರೆ, ನಿಮ್ಮ ಹತ್ರ ಸೇವಿಂಗ್ಸ್ ಅಕೌಂಟ್ ಇತ್ತು ಅಂತ ಹೇಳಿದ್ರೆ ನಿಮ್ಮ ಬ್ಯಾಂಕಿಗೆ ಕಾಂಟ್ಯಾಕ್ಟ್ ಮಾಡಿ ಅಪ್ಲಿಕೇಶನ್ ಫಿಲ್ ಮಾಡಿ ಮಾಡ್ಬೋದು. ಅಥವಾ ನಿಮ್ಮ ಬ್ಯಾಂಕ್ಗಳು ನಿಮ್ಮ ಸೇವಿಂಗ್ಸ್ ಅಕೌಂಟ್ ಉಳಿತಾಯ ಖಾತೆ ಇತ್ತು ಅಂತ ಹೇಳಿದ್ರೆ ನೀವು ಆನ್ಲೈನಲ್ಲೇ ಎಲ್ಲಾರು ಅವರು ಬ್ಯಾಂಕ್ ಅವರು ಇಶ್ಯೂ ಮಾಡ್ತಾಯಿದ್ರೆ ಅಲ್ಲೂ ನೀವು ಅಪ್ಲೈ ಮಾಡ್ಬೋದು. ಆಮೇಲೆ ಪೋಸ್ಟ್ ಆಫೀಸಲ್ಲಿ ಹೋಗಿ ನೀವು ಇದನ್ನು ಅಪ್ಲೈ ಮಾಡಿ ತೊಗೋಬೋದು ಅಲಾಟ್ ಆದರೆ. ಇದು ಕೊಡೋದು ಯಾರು ಅಂತ ಹೇಳಿದ್ರೆ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಕೊಡೋದೆ, on behalf of government of India issue ಮಾಡೋದು ಇದನ್ನು. ಇಲ್ಲ ಅಂದರೆ ಡಿಮ್ಯಾಟ್ ಅಕೌಂಟ್ ಇತ್ತು ಅಂತ ಹೇಳಿದ್ರೆ ಭಾಳ ಈಸಿಯಾಗಿ ನೀವು ಆನ್ಲೈನಲ್ಲೇ ತೊಗೋಬೋದು. ಪೇ ಟಿ ಎಮ್ ಮನಿ ಇರ್ಬೋದು, ಏಂಜಲ್ ಒನ್ ಝೆರೋಡಾ ಸುಮಾರು ಇದೆ ಇವಾಗೇನು. ಡಿಮ್ಯಾಟ್ ಅಕೌಂಟು ಇತ್ತು ಅಂದರೆ ನೀವು ಆನ್ಲೈನಲ್ಲಿ ಸುಮಾರು ಆರಾಮಾಗಿ ತೊಗೋಬೋದು. ಯಾವ ಥರ ಅಂತ ಹೇಳಿದ್ರೆ ಇಲ್ಲಿ ನಾನು ನಿಮಗೆ ತೋರಿಸ್ತೀನಿ ನೋಡಿ. ಇಲ್ಲಿ ಪೇ ಟಿ ಎಮ್ ಇದೆ, ನೀವು ಇದರಲ್ಲಿ ಅಪ್ಲಿಕೇಶನ್ ಅದನ್ನು ಕ್ಲಿಕ್ ಮಾಡಿದ ತಕ್ಷಣವೇ ಇಲ್ಲಿ ಮೇಲ್ಗಡೆ ಇಲ್ಲಿ ಮೇನ್ ಮೆನ್ಯೂ ಇದೆ, ಇಲ್ಲಿ ಸ್ಕ್ರಾಲ್ ಮಾಡಿ ಇಲ್ಲಿ ಎಸ್ ಜಿ ಬಿ ಅಂತ ಇರುತ್ತೆ ಅಥವಾ ಈ ಥರದ್ದು ಒಂದು ಆಪ್ಷನ್ಸ್ ಇರುತ್ತೆ, ನಿಮಗೆ ಕಾಣಿಸುತ್ತೆ. ಇಲ್ಲಿ ನೀವು ಹೋಗಿ ಅದನ್ನು ಕ್ಲಿಕ್ ಮಾಡಿ ಕ್ಲಿಕ್ ಮಾಡಿ ಫುಲ್ ಡೀಟೇಲ್ಸ್ ಬರುತ್ತೆ. ಅದೇನು ಡೀಟೇಲ್ಸ್ ನಾನು ನಿಮಗೆ ಹೇಳ್ತೀನಿ. ಕೆಳಗಡೆ ಡೈರೆಕ್ಟಾಗಿ ಹೋಗಿ ಅಪ್ಲೈ ಅಂತ ಇರುತ್ತೆ, ಅಲ್ಲಿ ಅಪ್ಲೈ ಕ್ಲಿಕ್ ಮಾಡಿ ನಾನು ಮಿಕ್ಕಿದ ಡೀಟೇಲ್ಸ್ ನಾನೇ ನಿಮಗೆ ಹೇಳ್ತೀನಿ. ಇಲ್ಲಿ ನೋಡಿ, ಇಲ್ಲಿ ಸ್ಕ್ರಾಲ್ ಮಾಡಿ, ಸೈಡ್ ಸ್ಕ್ರಾಲ್ ಮಾಡಿ, ಕೆಳಗೆ ಮೇಲೆ ಸ್ಕ್ರಾಲ್ ಮಾಡಿ, ಅಲ್ಲೆಲ್ಲರೂ ನಿಮಗೆ ಮೇನ್ ಮೆನ್ಯೂನಲ್ಲಿ ಕಾಣಿಸುತ್ತೆ ಎಸ್ ಜಿ ಬಿ ಅಂತ. ನಿಮ್ಮ ಡಿಮ್ಯಾಟ್ ಅಕೌಂಟ್ ಇತ್ತು ಅಂತ ಹೇಳಿದ್ರೆ ಆನ್ಲೈನಲ್ಲಿ ನೀವು ಫೋನ್ ಅಪ್ಲಿಕೇಶನ್ಸ್ ಹಾಕ್ಕೊಂಡಿದ್ರೆ ಇದ್ರ ಬಗ್ಗೆ ಎಲ್ಲ ಡೀಟೇಲ್ಸ್ ಇದೆ, ಇದೆಲ್ಲ ನಿಮಗಿರುತ್ತೆ. ಕೆಳಗಡೆ ಇದೆ ನೋಡಿ ಇಲ್ಲಿ ಅಪ್ಲೈ ಅಂತ, ಅಲ್ಲಿ ನೀವು ಕ್ಲಿಕ್ ಮಾಡಿ. ಇಲ್ಲಿ ಅಪ್ಲೈ ಇದ್ರ ಬಗ್ಗೆ ಫುಲ್ ಡೀಟೇಲ್ಸ್ ಇದೆ. ಇಲ್ಲಿ ಅಪ್ಲೈ ಅಂತ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ರೆ ನಿಮಗೆ ನಾನು ನಿಮಗೆ ಮುಂದಿಂದ ಹೇಳ್ತೀನಿ. ಇದು ಬಂದು ಮೆಚ್ಯೂರಿಟಿ ಪೀರಿಯಡ್ ಎಷ್ಟು ವರ್ಷ ಅಂದರೆ ಇದು ಎಂಟು ವರ್ಷ. ಪ್ರತಿಯೊಬ್ಬರು ಮಿನಿಮಮ್ ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಂತ ಹೇಳಿದ್ರೆ ಇದರಲ್ಲಿ ಒನ್ ಗ್ರಾಮ್ ಆಫ್ ಗೋಲ್ಡ್ ತೊಗೋಬೇಕು. ಇವಾಗ ಸುಮಾರು ಆರು ಸಾವಿರದ ನೂರ ಚಿಲ್ಲರೆಗೆ ಇವರು ಇಶ್ಯೂ ಮಾಡ್ತಾ ಇದ್ದಾರೆ. ಎಷ್ಟು ಮ್ಯಾಕ್ಸಿಮಮ್ ಲಿಮಿಟ್ ಇದರಲ್ಲಿ ಅಂತ ಹೇಳಿದ್ರೆ ಪ್ರತಿಯೊಬ್ಬರು ಇಂಡಿವಿಜುವಲ್ ರೀಟೇಲ್ ಅವರು ಆದರೆ ನಾಲ್ಕು ಕೆ ಜಿ ತನಕ ಇದರಲ್ಲಿ ಹೂಡಿಕೆ ಮಾಡ್ಬೋದು. ಅದೇ ಟ್ರಸ್ಟ್ಗಳು ಆಯಿತು ಅಂತ ಹೇಳಿದ್ರೆ ಯೂನಿವರ್ಸಿಟಿಗಳು ಸುಮಾರು ಒಂದು ಇಪ್ಪತ್ತು ಕೆ ಜಿ ತನಕನೂ ಇದರಲ್ಲಿ ಅಪ್ಲೈ ಮಾಡ್ಬೋದು. ಇದು ಪ್ರತಿಯೊಂದು ಗ್ರಾಮಿಗೆ ಎಷ್ಟು ಅಂತ ಹೇಳಿದ್ರೆ ಪ್ರತಿಯೊಂದು ಗ್ರಾಮಿಗೆ ಇದು ಬಂದು ಸುಮಾರು ಆರು ಸಾವಿರದ ನೂರ ನಲ್ವತ್ತೊಂಬತ್ತು ರೂಪಾಯಿಗೆ ಈಗ ಸದ್ಯಕ್ಕೆ ಇಶ್ಯೂ ಮಾಡ್ತಾ ಇರೋದು.
ಅದೇ ಇದರ ಜೊತೆಗೆ ಎಂಟು ವರ್ಷಕ್ಕೆ ಮೆಚ್ಯೂರಿಟಿ ಇರುತ್ತೆ. ಆಮೇಲೆ ಮೆಚ್ಯೂರಿಟಿ ಆಗೋ ದುಡ್ಡಿಗೆ ಯಾವುದೇ ರೀತಿ ಟ್ಯಾಕ್ಸ್ ಇರೋದಿಲ್ಲ ಎಂಟು ವರ್ಷ ನೀವು ಬಿಟ್ಟರೆ. ಅದ್ರ ಜೊತೆಗೆ ನಿಮಗೆ ವರ್ಷಕ್ಕೆ ಎರಡೂವರೆ ಪರ್ಸೆಂಟ್ ಅಷ್ಟು ನಿಮಗೆ ಬಡ್ಡಿನೂ ಬರುತ್ತೆ. ಅಂದರೆ ಒಂದು ಲಕ್ಷ ನೀವು ಹೂಡಿಕೆ ಮಾಡಿದ್ದೀರ ಅಂದರೆ ಎರಡೂವರೆ ಸಾವಿರ ನಿಮಗೆ ಬಡ್ಡಿನೂ ಬರುತ್ತೆ. ಅದರಲ್ಲಿ ಸಾವಿರದ ಇನ್ನೂರೈವತ್ತು ಸಾವಿರದ ಇನ್ನೂರೈವತ್ತು ನಿಮಗೆ ಆರಾರು ತಿಂಗಳಿಗೆ ಒಂದು ಸಲ ನಿಮಗೆ ನಿಮ್ಮ ಅಕೌಂಟಿಗೆ ಇದು ಬಡ್ಡಿ ಹಾಕ್ತಾರೆ ಗೌರ್ಮೆಂಟಿಂದ. ಅದರ ಜೊತೆಗೆ ನೋಡ್ಬೋದು ನೀವು, ಹೋದ ಸಲ ಅಪ್ಲೈ ಮಾಡಿದವರು ಸುಮಾರು ಐದು ವರ್ಷದಲ್ಲಿ ಅವರಿಗೆ ಸುಮಾರು ತೊಂಬತ್ತೆಂಟು ಪಾಯಿಂಟ್ ಮೂರು ಏಳು ಅಂದರೆ ಒಂದು ಸುಮಾರು ನೂರು ಪರ್ಸೆಂಟ್ ಅನ್ಕೊ ಡಬಲ್ ಅಷ್ಟು ಇವರಿಗೆ ರಿಟರ್ನ್ಸ್ ಬಂದಿದೆ. ಒಂದು ಐದು ಲಕ್ಷ ಹಾಕಿದವ್ರಿಗೆ ಐದು ಲಕ್ಷ ಬಂದಿದೆ. ಅದೇ ಎಂಟು ವರ್ಷ ಕಾದವ್ರಿಗೆ ನೋಡ್ಬೋದು ನೀವು ನೂರ ನಲ್ವತ್ತಾರು ಪರ್ಸೆಂಟ್ ಅಂತ ಹೇಳಿದ್ರೆ ಒಂದು ಐದು ಲಕ್ಷ ಹಾಕಿದ್ರೆ ಸುಮಾರು ಹದಿನಾಲ್ಕು ಹದಿನೈದು ಲಕ್ಷ ತನಕ ರಿಟರ್ನ್ಸ್ ಬಂದಿದೆ. ಇದ್ರ ಜೊತೆಗೆ ಅಲ್ಲಿ ಏನು ಡೀಟೇಲ್ಸ್ ಇತ್ತು ಅಂತ ಹೇಳಿದ್ರೆ ಅದನ್ನು ನಿಮಗೆ ಹೇಳ್ತಾ ಇರೋದು ನಾನು. ಏನು ಗೋಲ್ಡ್ ಇ ಟಿ ಎಫ್ ಜೊತೆ ಇರ್ಬೋದು, ಎಸ್ ಜಿ ಬಿ ಇರ್ಬೋದು, ಫಿಸಿಕಲ್ ಗೋಲ್ಡು ಯಾವ್ಯಾವ ಥರ ಡಿಫ್ರೆನ್ಷಿಯೇಟ್ ಆಗುತ್ತೆ, ಎಸ್ ಜಿ ಬಿ ಗೋಲ್ಡ್ ಬಾಂಡಿಂದ ನಿಮಗೆ ಏನು ಲಾಭ ಇದೆ ಇದೇನೇ ಅಲ್ಲಿ ಕೊಟ್ಟಿರೋದು ನಿಮಗೆ. ಅಲ್ಲಿ ಡಿಮ್ಯಾಟ್ನಲ್ಲಿ ನೀವು ಅಪ್ಲೈ ನಾವು ಅಂತ ಕೊಡ್ತಿದ್ದಂಗೆ ಇದರಲ್ಲಿ ಯಾವುದೇ ರೀತಿ ಫಿಸಿಕಲ್ ಗೋಲ್ಡ್ ಇರೋದಿಲ್ಲ, ಪ್ಯೂರಿಟಿ ಇಶ್ಯೂಸ್ ಬರೋದಿಲ್ಲ, ಕಳ್ಳತನದ ಇಶ್ಯೂಸ್ ಬರೋದಿಲ್ಲ, ಸೇಫ್ ಇರುತ್ತೆ. ಆಮೇಲೆ ನಿಮಗೆ ಇದರಲ್ಲಿ ಲಾಂಗ್ ಟರ್ಮ್ ಗೇನ್ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಈ ಥರ ಓಪ್ ಅಲ್ಲಿ ಅಪ್ಲೈ ನಾವು ಅಂತ ಕೊಟ್ಟಿದ ತಕ್ಷಣ ಈ ಥರ ಓಪನ್ ಆಗುತ್ತೆ. ಇಲ್ಲಿ ಅಪ್ಲೈ ಪ್ರೀ ಓಪನ್ ಅಥವಾ ಅಪ್ಲೈ ಅಂತ ಬರುತ್ತೆ. ಇಲ್ಲಿ ಕ್ಲೋಸಿಂಗ್ ಡೇಟ್ ಇರುತ್ತೆ, ಟೆನ್ಯೂರ್ ಎಂಟು ವರ್ಷ ಅಂತ ಇರುತ್ತೆ. ಆಮೇಲೆ ಒಂದು ಗ್ರಾಮಿಗೆ ಆರು ಸಾವಿರದ ನೂರ ನಲ್ವತ್ತೊಂಬತ್ತು ರೂಪಾಯಿ ಇವತ್ತು ನೀವು ಹೂಡಿಕೆ ಮಾಡ್ತಿದ್ದೀರಾ. ಕೂಪನ್ ರೇಟ್ ಅಂದರೆ ಎಷ್ಟು ಬಡ್ಡಿ ಕೊಡ್ತಾರೆ, ಎರಡೂವರೆ ಪರ್ಸೆಂಟ್ ಬಡ್ಡಿ ಕೊಡ್ತಾರೆ. ಯಾವಾಗ ಕೊಡ್ತಾರೆ? ಸೆಮಿ ಆ್ಯನ್ಯುವಲ್, ಆ್ಯನ್ಯುವಲ್ ಅಂದರೆ ವರ್ಷಕ್ಕೆ, ಸೆಮಿ ಆ್ಯನ್ಯುವಲ್ ಅಂದರೆ ಆರು ತಿಂಗಳು ಒಂದ್ಸಲಿ ಕೊಡ್ತಾರೆ. ಅಪ್ಲಿಕೇಶನ್ ಟೈಮಿಂಗ್ಸ್ ಬಂದು ಬೆಳಗ್ಗೆ ಒಂಬತ್ತು ಗಂಟೆಯಿಂದ ನಾಲ್ಕು ಗಂಟೆ ಇದು ಇರೋದು. ಆಮೇಲೆ ಹೇಳಿದ್ನಲ್ಲ ಆವಾಗಲೇ ನಾಲ್ಕು ಕೆ ಜಿ ಮ್ಯಾಕ್ಸಿಮಮ್ ಲಿಮಿಟು. ಆಮೇಲೆ ಇಲ್ಲಿ ಕ್ಲಿಕ್ ಮಾಡಿದ ತಕ್ಷಣವೇ ನಿಮಗೆ ಅಪ್ಲೈ ಅಂತ ಕೊಟ್ಟಿದ ತಕ್ಷಣ ಇದು ಓಪನ್ ಆಗುತ್ತೆ. ಇದು ಓಪನ್ ಆದಾಗ ಇಲ್ಲಿ ಕ್ವಾಂಟಿಟಿ ಒಂದು, ಇಲ್ಲಿ ಒಂದು ಅಂತ ಹೇಳಿದ್ರೆ ಇದು ಒಂದು ಗ್ರಾಮ್ ಆಫ್ ಗೋಲ್ಡಿಗೆ ಈಕ್ವೆಲೆಂಟು. ನೀವು ಇಲ್ಲಿ ಎರಡು ಮೂರು ಇಪ್ಪತ್ತು ಅಥವಾ ನಾಲ್ಕು ಕೆ ಜಿ ತನಕನೂ ಹಾಕೋಬೋದು. ಅಂದರೆ ಒಂದು ಇಪ್ಪತ್ತು ಗ್ರಾಮ್ ಅಂತ ಹೇಳಿದ್ರೆ ಇಲ್ಲಿ ಒಂದು ಇಪ್ಪತ್ತು ಹಾಕಿದ್ದೀನಿ, ಒಂದು ಲಕ್ಷದ ಇಪ್ಪತ್ತೆರಡು ಸಾವಿರದ ಒಂಬೈನೂರ ಎಂಬತ್ತು ಬಂತು. ಆಮೇಲೆ ಇಲ್ಲಿ ಆ್ಯಡ್ ಮನಿ ಅಂತಿದೆ, ನೀವು ಇದಕ್ಕೆ ದುಡ್ಡು ಹಾಕೋಬೋದು. ಅಷ್ಟು ದುಡ್ಡು ಹಾಕ್ಕೊಂಡು ನೀವು ಅಪ್ಲೈ ಮಾಡಿದ್ರೆ ನಿಮಗೆ ಡಿಮ್ಯಾಟ್ ಅಕೌಂಟಿಗೆ ಲಿಂಕ್ ಆಗಿರುವ ನಿಮ್ಮ ಯು ಪಿ ಐ ಡಿ ಮತ್ತು ಬ್ಯಾಂಕ್ ಅಕೌಂಟಿಗೆ ಬರುತ್ತೆ. ಅಲ್ಲಿ ನೀವು ಕೊಟ್ಟರೆ ಇದು ಅಷ್ಟು ದೊಡ್ಡ ಅಮೌಂಟು ಬ್ಲಾಕ್ ಆಗುತ್ತೆ. ಬ್ಲಾಕ್ ಆಗಿ ಆಮೇಲೆ ಬರುತ್ತೋ ಇಲ್ಲೋ ಅಂತ ಅದು ಲೀಸ್ಟಿಂಗ್ ಡೇಟ್, ಅಲಾಟ್ಮೆಂಟ್ ಡೇಟ್ ಅಂತ ಬರುತ್ತಲ್ಲ, ಕನ್ಫರ್ಮೇಷನ್, ಆ ಡೇಟಿಗೆ ನಿಮಗೆ ತೋರಿಸುತ್ತೆ. ಈ ಥರ ನೀವು ಇವತ್ತು ಏನು ನೋಡಿದ್ರೆ ಅಂದರೆ ಸವರಿನ್ ಗೋಲ್ಡ್ ಬಾಂಡು ಅಪ್ಲೈ ಮಾಡೋದು ಹೇಗೆ, ಇದು ಒಂದು ಅವಕಾಶ ಬಂದಿದೆ ಅಂತ ನೋಡಿದ್ರೆ. ಇದ್ರ ಜೊತೆಗೆ ಇದೇ ರಿಲೇಟೆಡ್ ಒಂದು ವಿಡಿಯೋ ಇದೆ, ಅದು ಯಾರು ಇಶ್ಯೂ ಮಾಡ್ತಾರೆ, ಅದು ಯಾವ ಥರ ಲಾಭ ಆಗುತ್ತೆ ಅಂತ, ಅದು ಬೇಕಿದ್ದರೆ ನಿಮಗೆ ಟೈಮ್ ಇತ್ತು ಅಂದರೆ ನೋಡ್ಕೊಳ್ಳಿ. ದಯವಿಟ್ಟು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ತಮಗೆಲ್ಲರಿಗೂ ವಿಡಿಯೋ ನೋಡಿ ತಮಗೆಲ್ಲರಿಗೂ ಧನ್ಯವಾದ.